ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ತಾರನಾಥ್ ಪೂದೆ. ನಾವಿವತ್ತು ಕಡಬ ತಾಲೂಕಿನ Charvaka ಗ್ರಾಮದಲ್ಲಿದ್ದೇವೆ. ಇಲ್ಲಿ ಭಾಸ್ಕರ ಅನ್ನುವರ ಮನೆಯಲ್ಲಿದ್ದೇವೆ. ಇವ- ಇವರು ಸಾವಯವ ಕೃಷಿಗೋಸ್ಕರ ಆ, ಎರೆಹುಳ ಗೊಬ್ಬರವನ್ನು ಮನೆಯಲ್ಲಿ ಮಾಡ್ತಾ ಇರುವಂತದ್ದು. ಭಾಸ್ಕರ್ ಅವ್ರ ಜೊತೆ ಮಾತಾಡುವ ಬನ್ನಿ. ಅಣ್ಣ ನಮಸ್ತೆ.
ನಮಸ್ತೆ.
ಇದು ಈ ಎರೆಹುಳ ಘಟಕವನ್ನು ನಿರ್ಮಾಣ ಮಾಡಿ ಎಷ್ಟು ಟೈಮ್ ಆಯ್ತು?
ಆ, ಇದು ರೆಡಿ ಮಾಡಿ ಒಂದು ಒಂದೂವರೆ ವರ್ಷ ಆಯ್ತು ಈಗ ರೆಡಿ ಮಾಡಿ.
ಹ್ಮ್.
ಆದ್ಮೇಲೆ ನಾವೀಗ ಸ್ವಲ್ಪ ಸ್ವಲ್ಪ ಮಟ್ಟಿನಲ್ಲಿ ಈಗ ರೆಡಿ ಮಾಡ್ತಾ ಇದ್ದೇವೆ.
ಹ್ಮ್.
ಇದನ್ನು ಎಲ್ರು ಮಾಡ್ತಾರೆ, ಆದ್ರೆ ನಾನೊಂದು ಇದು ಮಾಡಿದೆ, ಈಗ ಹೊಸ ರೀತಿಯಲ್ಲಿ ಮಾಡಿದ್ದೇನೆ.
ಹ್ಮ್ ಹೊಸ ಆವಿಷ್ಕಾರ. ಹ್ಮ್
ಮಾಡಿ ನಮಗೆ ಈಗ ಸಕ್ಸಸ್ ಆಗಿದೆ.
ಹ್ಮ್.
ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ ನಿಮಗೆ.
ಹ.
ಹಾಗೆ ನೋಡಿ ನೋಡಿ ಇದು ಇದು ಸೆಗಣಿ ನಾವು ಬೇರೆ ಕಡೆಯಿಂದ ಪಿಕಪ್ ಅಲ್ಲಿ ತಂದು ಈ ಸರ ನಾವು ಇಲ್ಲಿ ಸ್ಟಾಕ್ ಮಾಡಿ ಇಡ್ತೇವೆ.
ವರ್ಕೌಟ್. ಹಾ.
ಇದು ಇದು ಗೊಬ್ಬರ ರೆಡಿ ಆಗುದು.
ಹಾ ಹಾ ಹಾ.
ಇದು ಗೊಬ್ಬರ ರೆಡಿ ಆಗಿದೆ ಗೊಬ್ಬರ. ನೋಡಿ, ಇದರಲ್ಲಿ ಹುಳ ಉಂಟು, ಫುಲ್ ಹುಳ ಉಂಟು ನೋಡಿ. ಈಗ ಹುಳ ಬರ್ತದೆ, ಎಷ್ಟು ಮಾಡಿದ್ರು ಈಗ ಹುಳ ಬರ್ತದೆ ನೋಡಿ. ಇದನ್ನು ಮಾಡ್ಬೇಕಾದ್ರೆ ಫಸ್ಟಿಗೆ ಅಡಿ ಅಡಿ ಒಂದು ಲೇಯರ್ ಅಲ್ಲಿ ನೀವು ತೆಂಗಿನ ಗರಿಯ ತೆಂಗಿನ ಸಿಪ್ಪೆ ಉಂಟಲ್ಲ, ಅದನ್ನು ಹಾಕ್ಬೇಕು.
ಹ್ಮ್. ಹ್ಮ್. ಈಗ ತೆಂಗಿನ ಸಿಪ್ಪೆ ಕಾಣ್ತದಾ ಅಡಿಯಲ್ಲಿ?
ಅಡಿ ಅಡಿಯಲ್ಲಿ ಉಂಟು ಫಸ್ಟ್ ಫ್ಲೋರ್.
ಹಾ ಹಾ.
ಇದನ್ನು ಫಸ್ಟ್ ಮಾಡುವ ವಿಧಾನ ಇದು ಐದು ಹೈಟ್ ಮೂರು ಫೀಟ್ ಉಂಟು, ಅಗಲ ಅಗಲ ಮೂರು ಫೀಟು, ಹೈಟ್ ಎರಡೂವರೆ ಫೀಟ್ ಉಂಟು.
ಇದು ಎಷ್ಟು ಇದು ಹೈಟ್ ಹಾಲುಂಟುಗಳು ಅಗಲ. ಹಾ. ಹ್ಮ್. ಹಾ.
ಅಷ್ಟೇ ಮಾಡ್ಬೇಕು, ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಆಗುದಿಲ್ಲ.
ಹಾ.
ಕೆಲವರು ಮಾಡಿ ಇದಾಗಿದೆ.
ಹಾ.
ಇದು ಫಸ್ಟಿಗೆ ಮಾಡುವ ವಿಧಾನ ಏನ್ ಏನಂತ ಹೇಳಿದ್ರೆ, ಫಸ್ಟಿಗೆ ಇದಕ್ಕೆ ನಾವು ತೆಂಗಿನ ಸಿಪ್ಪೆ ಅಡಿ ಹಾಕ್ಬೇಕು.
ಹಾ, ಸಿಪ್ಪೆ. ಹಾ ಹಾ.
ಆದ್ಮೇಲೆ ಒಂದು ಲೇಯರ್ ಅಟ್ಟಿ ಗೊಬ್ಬರ ಇದ್ರೆ ಅದನ್ನು ಕೂಡ ಹಾಕ್ಬೋದು. ಆದ್ಮೇಲೆ ನಾವು ಈಗ ಸೋಗೆ ಅದನ್ನು ಇದೆ ಎಲ್ಲ ಇದೆಲ್ಲ ಒಡಿ ಮಾಡಿ ಮಿಷನ್ ಉಂಟು, ಅದನ್ನು ಒಡಿ ಮಾಡಿ ಒಂದು ಲೇಯರ್ ಹಾಕಿ ಅದಕ್ಕೆ ಸೆಗಣಿ ನೀರನ್ನು ಕೊಡ್ಬೇಕು.
ಹ್ಮ್. ಹ್ಮ್.
ಅದನ್ನು ಮಿಕ್ಸ್ ಮಾಡಿ ಇದಕ್ಕೊಂದು ನೀರು ಕೊಟ್ಟು ಮತ್ತೆ ಇಷ್ಟು ದಪ್ಪ ಬರ್ತದೆ.
ಹ್ಮ್. ಹ್ಮ್.
ಇಷ್ಟು ಎತ್ತರ ಬರುವಾಗ ನಾವು ಡೈರೆಕ್ಟ್ ಹುಳ ತಕೊಂಡು ಬಂದು ಇದಕ್ಕೆ ಹಾಕೋದು.
ಹ್ಮ್.
ಎರೆಹುಳದ ಹುಳ, ಇಂಥ ಹುಳ ಬರ್ತದೆ ನೋಡಿ.
ಹ್ಮ್.
ಇದನ್ನು ಇದನ್ನು ಹಾಕೋದು ನಾವು ಡೈರೆಕ್ಟ್ ಇದಕ್ಕೆ ಹಾಕೋ ಆವಾಗ ಎಲ್ಲ ಒಡಿ ಆಗ್ತದೆ.
ಹ್ಮ್. ಹ್ಮ್. ಈಗ ನಮಗೆ ಹುಳ ಎಲ್ಲಿ ಸಿಗ್ತದೆ?
ಹ?
ಹುಳ ಹುಳ ಎಲ್ಲಿಂದ ತರುವುದು?
ಹುಳ ನಾವು ಧರ್ಮಸ್ಥಳದಿಂದ ತಗೊಂಡು ಬಂದದ್ದು ಅವತ್ತು.
ಹ್ಮ್.
ಈಗ ಬೇಕಾದ್ರೆ ಯಾರಿಗೆ ಬೇಕಾದ್ರೆ ನಾವು ಇಲ್ಲಿಂದ ಕೊಡ್ತೇವೆ, ನಾವು ಹುಳ ಬೇಕಾದ್ರೆ ಕೊಡ್ತೇವೆ.
ಹಾ.
ಗೊಬ್ಬರ ಈಗ ಕೊಡುವಷ್ಟು ಇಲ್ಲ ಈಗ ನಮಗೆ ನಮ್ಮ ಕೃಷಿಗೆ ಮಾತ್ರ ಈಗ ಮಾಡ್ತಿರೋದು.
ಹಾ. ನಮ್ಮ ನಿಮ್ಮ ತೋಟಕ್ಕೆ. ಹಾ.
ಹುಳ ಬೇಕಾದವರಿಗೆ ಕೊಡ್ಬೋದು ಸರ್.
ಹಾ.
ಮತ್ತೆ
ಈಗ ಇದನ್ನು ಮಾಡುವ ರೀತಿ ಯಾವ ರೀತಿ? ಇಲ್ಲೇ ಲಾಸ್ಟ್.
ಆ ಈಗ ಇದನ್ನು ಮಾಡುವ ರೀತಿ ಅಂತ ಹೇಳಿದ್ರೆ, ವಾರಕ್ಕೊಮ್ಮೆ ಇದನ್ನು ಈ ತರ ಇದು ಮಾಡ್ಬೇಕಾಗ್ತದೆ, ಫುಲ್ ಫಿಲ್ಟರ್ ಮಾಡ್ಬೇಕಾಗ್ತದೆ. ಹೀಗೆ ಫಿಲ್ಟರ್ ಮಾಡಿ ಇಲ್ಲಿ ರಾಶಿ ಹಾಕಿ ಇದಕ್ಕೆ ಪುನಃ ಇಲ್ಲಿಗೆ ಸೆಗಣಿ ನೀರು ಕೊಡ್ಬೇಕು, ಫುಲ್ಲು ನೀರು ಕೊಡ್ಬೇಕು.
ಹಾ. ಹಾ. ಹ್ಮ್.
ಆವಾಗ ಇದರಲ್ಲಿ ಇದ್ದ ಹುಳ ಎಲ್ಲ ಈ ಕಡೆ ಬರ್ತದೆ ಡೈರೆಕ್ಟ್ ಆಗಿ, ಇದು ಇಲ್ಲಿ ಇರ್ತದೆ. ಎಂದ್ರೆ ಇದನ್ನು ಇದು ಈಗ ಫುಲ್ ರೆಡಿ ಆಗಿರೋ ಗೊಬ್ಬರ.
ಹ್ಮ್.
ಈ ಗೊಬ್ಬರವನ್ನು ಇನ್ನೊಂದು ಡಂಪಿಗೆ ಹಾಕ್ಬೇಕು ನೀವು.
ಹ್ಮ್.
ಇಲ್ಲಿಗೆ ಹಾಕಿದ್ರೆ ಆಯ್ತು. ಇಲ್ಲಿಗೆ ಹಾಕಿ ಪುನಃ ಇದಕ್ಕೆ ಸೆಗಣಿ ನೀರು ಬ ಈಗ ಬುಟ್ಟಿಯಲ್ಲಿ ಇಟ್ಟರೆ ಆಯ್ತು. ಇದರ ಇದರಲ್ಲಿದ್ದ ಹುಳ ಕೂಡ ಇಲ್ಲಿಗೆ ಫಿಲ್ಟರ್ ಆಗ್ತದೆ ಡೈರೆಕ್ಟ್ ಆಗಿ.
ಹಾ, ಆ ಸೆಗಣಿಯ ಇದ್ದ ಬುಟ್ಟಿಗೆ ಹೋಗ್ತದೆ.
ಸೆಗಣಿ ಇದ್ದ ಬುಟ್ಟಿಗೆ ಎಲ್ಲ ಹೋಗ್ತದೆ.
ಹಾ.
ಅದನ್ನು ಮತ್ತೆ ನೀವು ನೈಟ್ ಹೊತ್ತಿನ ಅದನ್ನು ತೆಗೆದು ನಾವು ಇದಕ್ಕೆ ಈಗ ಯೂಸ್ ಮಾಡದಿರೋಕೆ ಹಾಕಿದ್ರೆ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಹಾಗೆ ನಾವು ಈ ತರ ಮಾಡುದು.
ಹ್ಮ್.
ಈಗ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ, ನಮಗೆ ಇದು ಸಕ್ಸಸ್ ಆಗಿದೆ ಈಗ.
ಹ್ಮ್. ಹ್ಮ್.
ಈಗ ರೆಡಿಯಾಗಿರುವ ಗೊಬ್ಬರ ಯಾವುದು?
ರೆಡಿಯಾಗಿರೋ ಗೊಬ್ಬರ ಇದೆ, ರೆಡಿಯಾಗಿರೋದು ಎಲ್ಲ
ಹಾ.
ಇದು ರೆಡಿಯಾಗಿರೋ. ಇದರಲ್ಲಿ ಕೂಡ ಹುಳ ಇರ್ತದೆ ತುಂಬಾ. ಇದು ರೆಡಿಯಾಗಿರೋ ಗೊಬ್ಬರ, ಇದರಲ್ಲಿ ಹುಳ ಉಂಟು ಡೈರೆಕ್ಟ್.
ಎಲ್ಲ ಈಗ ಹುಳ ಹೋಗ್ತದೆ ಅದಕ್ಕೆ.
ಇದಕ್ಕೆ ಇದಕ್ಕೆ ಬರ್ತದೆ, ಎಲ್ಲ ಹುಳ ಎಲ್ಲಕ್ಕೆ ಬರ್ತದೆ.
ಹ್ಮ್ ಹ್ಮ್.
ಹಾಗೆ
ಎಷ್ಟು ದಿವಸದಲ್ಲಿ ನಮಗೆ ರೆಡಿ ಆಗ್ತದೆ ಗೊಬ್ಬರ?
ಒಂದು ವಾರದಲ್ಲಿ ವಾರ ವಾರ ನಾವು ತೆಗಿತೇವೆ ಇದನ್ನು.
ಹಾ, ವಾರ ವಾರ ತೆಗಿತೀರಿ.
ಏಳು ದಿವಸಕ್ಕೊಮ್ಮೆ ನಾವು ಈಗ ತೆಗಿತೇವೆ.
ಹಾ.
ಈಗ ಇದನ್ನೇ ಸಾವಯವ ಮಾಡುವವರದ್ದು ಸ್ವಲ್ಪ ಬೇರೆ ಬೇರೆ ಟೈಪ್ ಅಲ್ಲಿ ಇದೆ.
ಹ್ಮ್.
ನಾವು ವಾರ ವಾರಕ್ಕೊಮ್ಮೆ ತೆಗಿತೇವೆ.
ಇದು ಈ ಗೊಬ್ಬರ ಇದು ಯಾವ್ದು?
ಇದು ಕೂಡ ಇದು ಕೂಡ ಅದೇ ನಾವು ಇಲ್ಲ, ಇದು ರೆಡಿ ಆಗ್ತಾ ಇರೋದು, ಇದು ರೆಡಿ ಆಗ್ತಾ ಇರೋದು.
ಇದು ರೆಡಿ ಆಗಿರುವಂತದ್ದಾ? ಹಾ ಹಾ ಹಾ. ಆ, ಅಲ್ಲಿ ಅಲ್ಲಿ ಮಾಡಿರುವಂತದ್ದು ಇಲ್ಲಿ ಕೂಡ ಮಾಡಿದ್ರು.
ಹಾ, ಅದು ರೆಡಿ ಆಗ್ತಾ ಇರೋದು, ಇದು ಕೂಡ ರೆಡಿ ಆಗ್ತಾ ಇರೋದು ಎಲ್ಲ.
ಹಾ ಹಾ ಹಾ.
ಹಾಗೆ
ಈಗ ಒಂದು ನೂರು ಬುಟ್ಟಿ ಸೆಗಣಿಯಲ್ಲಿ ಎಷ್ಟು ಬರ್ತದೆ ಗೊಬ್ಬರ?
ಒಂದು ನೂರು ಬುಟ್ಟಿ ಸೆಕೆಂಡ್ ತಗೊಂಡು ಬಂದ್ರೆ ಒಂದು ಡೈರೆಕ್ಟ್ ಆಗಿ ಹಾಕಿದ್ರೆ ಒಂದು ಇಪ್ಪತ್ತೈದು ಬುಟ್ಟಿ ಸಿಗ್ಬೋದು ಅದರಲ್ಲಿ. ನೂರು ಬುಟ್ಟಿಯಲ್ಲಿ ಇಪ್ಪತ್ತೈದು ಬುಟ್ಟಿ ಸಿಗ್ತದೆ.
ಹ್ಮ್ ಹ್ಮ್
ಹಾಗೆ ಸೆಗಣಿ ಅಂತ ಡೈರೆಕ್ಟ್ ಹಾಕ್ಲಿಕ್ಕೆ ಆಗುದಿಲ್ಲ.
ಹ್ಮ್.
ಏ ನಾವು ಯಾವುದು ಇದು ಕೊಳೆತ ಇದುಂಟು ಅದಕ್ಕೆ ನಾವು ಆ ಸೆಗಣಿ ನೀರನ್ನು ಕೊಡ್ತಾ ಹೋಗ್ಬೇಕು, ಲೇಯರ್ ಲೇಯರ್ ಕೊಡ್ತಾ ಹೋಗ್ಬೇಕು.
ಹಾ ಹಾ.
ಆವಾಗ ಹುಳಗಳೆಲ್ಲ ಸ್ಪೀಡಾಗಿ ಕೆಲಸ ಮಾಡ್ತವೆ.
ಹ್ಮ್.
ಹಾಗೆ
ಈ ಬಿಲ್ಡಿಂಗ್ ಎಷ್ಟು ಅಗಲದಲ್ಲಿ ಉಂಟು, ಎಷ್ಟು ದೊಡ್ಡದುಂಟು?
ಆ, ಇದಕ್ಕೆ ಒಂದೂವರೆ ಲಕ್ಷ ಖರ್ಚಾಗಿದೆ.
ಹಾ.
ಹಾಗೆ ಇದು ಮತ್ತೆ ನಿಮ್ಗೆ ಪಂಚಾಯತಿಯಲ್ಲಿ ಇದು ಸಬ್ಸಿಡಿ ಕೂಡ ಸಿಗ್ತದೆ.
ಹಾ.
ನಾವು ಸ್ವಲ್ಪ ಗಡಿ ಬಿಡಿಯಲ್ಲಿದ್ದೇವೆ, ಬೇಗ ಬೇಗ ಮಾಡಿದ್ದೆ.
ಹಾ.
ಹಾಗೆ
ಇದು ಅಗಲ ಎಷ್ಟುಂಟು? ಹೈ ಉದ್ದ
ಅಗಲ ಉದ್ದ ಮೂವತ್ತೈದು ಫೀಟ್ ಉಂಟು ಉದ್ದ ಇದು, ಅಗಲ ಇಪ್ಪತ್ತು ಫೀಟ್ ಉಂಟು ಇದು.
ಹ್ಮ್. ಇಪ್ಪತ್ತು ಫೀಟ್ ಅಗಲ.
ಹಾ, ಅಗಲ ಉಂಟು.
ಹಾ, ಒಂದು ಒಂದೂವರೆ ಲಕ್ಷ ಆಗಿದೆ ನಿಮಗೆ.
ಹಾಗೆ ಹಾ, ಒಂದೂವರೆ ಲಕ್ಷ ಖರ್ಚಾಗಿದೆ.
ಬೇಕಾದ್ರೆ ಎಲ್ಲಿ ನೋಡಿಕೊಂಡು ಮಾಡಿರುವಂಥದ್ದು?
ನಾವು ಹೀಗೆ ನೋಡ್ಕೊಂಡು ಮಾಡಿದ್ದು ಇದನ್ನು.
ಹಾ, ಬೇರೆ ಕಡೆಗೆ ಹೋಗಿದ್ದೀರಾ?
ಹಾ, ಬೇರೆ ಕಡೆ ಎಲ್ಲ ನೋಡಿ ಮಾಡಿದ್ದು ಹಾಗೆ.
ಹಾ.
ಇದು ಎರೆಹುಳ ಫಿಲ್ಟ್ರೇಷನ್ ಮಾಡಿ ಕೊಡುದಾದ್ರೆ ನಾವು ಈಗ ಮಾರ್ಬೇಕಾದ್ರೆ ಇದರಲ್ಲಿ ಫಿಲ್ಟ್ರೇಷನ್ ಮಾಡಿ ಈಗ ನಾವು ಮಾರುದು.
ಹ್ಮ್. ಹ್ಮ್.
ಹಾಗೆ ಇದು ನಮ್ಮ ತೋಟಕ್ಕಾದ್ರೆ ಡೈರೆಕ್ಟ್ ಈ ತರ ಹಾಕ್ತೇವೆ.
ಹ್ಮ್.
ಇದು ಎರೆಹುಳ ಫಿಲ್ಟ್ರೇಷನ್ ಮಾಡೋದಾದ್ರೆ ಇದರಲ್ಲಿ ಫಿಲ್ಟ್ರೇಷನ್ ಮಾಡಿ ನಾವು ಕೊಡು ಮಾರುವಂತದ್ದು ವ್ಯವಸ್ಥೆ ಇದರಲ್ಲಿ.
ಈಗ ಸೇಲ್ ಮಾಡೋದಿದ್ರೆ ಎಷ್ಟಕ್ಕೆ ಸೇಲ್ ಮಾಡ್ತೀರಾ ನೀವು?
ನಾವೀಗ ಕೆಜಿಗೆ ನಲ್ವತ್ತು ರೂಪಾಯಿಗೆ ಸೇಲ್ ಮಾಡ್ತಿದ್ದೇವೆ ಇಲ್ಲಿ ಡೈರೆಕ್ಟ್ ಆಗಿ ಹುಳ ಸಮೇತ ನಲ್ವತ್ತು ರೂಪಾಯಿಗೆ ನಾವು ಸೇಲ್ ಮಾಡ್ತಿದ್ದೇವೆ ಕೆಜಿಗೆ.
ಕೊಡ್ತೀರಾ ಈಗ?
ಹಾಗೆ
ಸರ್, ಇಲ್ಲಿ ಸುತ್ತಲೂ ನೀರು ಬಿಟ್ಟಿದ್ದೀರಲ್ಲ, ಯಾಕೆ ಸರ್?
ಈಗ ಎರೆಹುಳಕ್ಕೆ ಅಂತ ಏನಿದೆ, ಹೆಗ್ಗಣ ಮತ್ತು ಅದರದ್ದು ಬೇರೆ ಏನು ಅದಕ್ಕೆ ಪ್ರಾಬ್ಲಮ್ ಇಲ್ಲ, ಹೆಗ್ಗಣದ್ದು ಮತ್ತು ಇರುವೆದು ಮಾತ್ರ ಪ್ರಾಬ್ಲಮ್ ಇರೋದು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾವು ಆ ತರ ಚೇಂಬರ್ ಮಾಡಿದ್ದೇವೆ.
ಹ್ಮ್.
ಆ ತರ ಚೇಂಬರ್ ಮಾಡಿ ಅದಕ್ಕೆ ಗಪ್ಪಿ ಮೀನು ಬಿಟ್ಟಿದ್ದೇವೆ ಈಗ.
ಹ್ಮ್.
ಯಾಕಂತ ಹೇಳಿದ್ರೆ ಆ ಮೀನ್ ನೀರಿನಲ್ಲಿ ಹುಳ ಆಗವ ಆಗದ ಹಾಗೆ.
ಹಾ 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 ಅದರಲ್ಲಿ ಈಗ ಮೀನುಂಟು.
ಆ ಮೀನುಂಟು, ಗಪ್ಪಿ ಮೀನುಂಟು ಅದರಲ್ಲಿ.
ಓಕೆ ಓಕೆ.
ಹಾಗೆ ಸುತ್ತ ಸುತ್ತಲುಂಟು, ನಾಲ್ಕು ಸುತ್ತಲುಂಟು ಮೀನು.
ಇದು ಸುತ್ತಲೂ ಉಂಟಾ? ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.